ಹಿತ್ಲು ಗಿಡ ಮದ್ದಲ್ಲ ಅಂತ ನೀವು ಹೇಳ್ದಾಗ, ಯುದ್ಧ ಬೇಡ ಅಂತ ಹೇಳಿದಾಗ ಎಲ್ಲರೂ ಮುಗಿ ಬೀಳಕ್ಕೆ ಟ್ರೈ ಮಾಡಿದ್ರು ಸರ್.
ಸರ್ ಇವತ್ತು
ಯಾವುದೋ ಪಕ್ಕದ ದೇಶದವ್ರು ಹೇಳ್ದಾಗ ಸುಮ್ಮನೆ.
ನಾನು ಅದ್ರ ಬಗ್ಗೆ ಮಾತಾಡಲ್ಲ.
ಸರ್
Welcome ಮಾಡಿ.
sir, ಈಗ ಆಲ್ ಪಾರ್ಟಿ ಮೀಟಿಂಗು
ಇವತ್ತು ಎರಡು ದೇಶಗಳ ಸೇನಾಧಿಕಾರಿಗಳ ಪ್ರಮುಖವಾದ ಸಭೆ ಇದೆ ಇವತ್ತು.
ಆ
ಇವತ್ತು ದೇಶಕ್ಕೆ ಬಹಳ ಇಂಪಾರ್ಟೆಂಟ್ ಡೇ, ಯಾಕೆಂದ್ರೆ ಇಬ್ಬರದ್ದು ಸಹ ಸಭೆ ಇದೆ.
ಗೊತ್ತಿಲ್ಲ ನನಗೆ. ಈಗ ಸೀಸ್ ಫೈರು ಡಿಕ್ಲೇರ್ ಮಾಡಿದ್ದಾರೆ, ಎರಡೂ ದೇಶಗಳು ಒಪ್ಕೊಂಡಿದ್ದಾವೆ ಅಂತ ಹೇಳಿದ್ದಾರೆ. ಡಿ ಜಿ ಎಮ್ ಒಗಳು ಸಭೆ ನಡೀತದೆ, ಅಲ್ಲಿ ಏನು ತೀರ್ಮಾನ ಆಗುತ್ತೆ ನೋಡೋಣ.
ಸರ್, ರಾಹುಲ್ ಗಾಂಧಿ ಅವರು ಲೆಟ್ರ್ ಬರೆದ್ರೇನು, ಖರ್ಗೆ ಅವರು ಲೆಟ್ರ್ ಬರೆದ್ರೇನು, ಆಲ್ ಪಾರ್ಟಿ ಮೀಟಿಂಗ್ ಕರೀದೇ ಇರೋದು ಎಷ್ಟು ಸೂಕ್ತ ಸರ್?
ಇಲ್ಲ ಇಸಿ ನನ್ನ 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 ಪ್ರಕಾರ ಅವರು ಆಲ್ ಪಾರ್ಟಿ ಮೀಟಿಂಗು ಕರಿಬೇಕಾಗಿತ್ತು before the before the ceasefire ಮಾಡೋಕ್ಕೆ ಮುಂಚಿತವಾಗಿ ಆಲ್ ಪಾರ್ಟಿ ಮೀಟಿಂಗು ಕರಿಬೇಕಾಗಿತ್ತು.
ಯಾಕಂದ್ರೆ ದೇಶದ ಜನರಿಗೆ ಗೊತ್ತಾಗೋದು ಬೇಡ ಸರ್. session ಕರೆದಿಲ್ಲ
ಜೊತೆಗೆ ಪಾರ್ಲಿಮೆಂಟ್ನು ಕೂಡ ಕರಿಬೇಕು. Because it's a very serious matter.
Sir, ಅವರು ಯುದ್ಧ ವಿರಾಮ ಅಂತ ಅಂದ್ರು ಮತ್ತೆ ಫೈರ್ ಮಾಡ್ತಾ ಇದ್ದಾರೆ. ಅವರು ನಂಬೋ ಪರಿಸ್ಥಿತಿ ಪಾಕಿಸ್ತಾನದವ್ರನ್ನ.
ಬೇರೆ ಸಿ ಫೈರಿಂಗ್ ಆಗಿಲ್ವಲ್ಲಯ್ಯ ಈಗ. ಅದಕ್ಕೆ ಡಿ ಜಿ ಎಮ್ ಒಗಳು ಸಹಿತ ಮೀಟಿಂಗ್ ಮಾಡ್ತಾರಲ್ಲ, ಅವ್ರು ಏನು ತೀರ್ಮಾನ ಮಾಡಿ go to our army defence ಇದೆಲ್ಲ ಅವರಿಗೆ ಹೋಗ್ಬೇಕು.
ಸರ್, ರಾಜ್ಯದಲ್ಲಿರೋ ಎಲ್ಲ ಪಾಕಿಸ್ತಾನದವ್ರು ಹೋದ್ರೆ ಹೋಗಿದ್ದಾರೆ.
ಹಾಂ,
ರಾಜ್ಯದಲ್ಲಿರೋ ಎಲ್ಲ ಪಾಕಿಸ್ತಾನಿ ಪ್ರಜೆಗಳು ವಾಪಸ್ ಕಳಿಸಿದ್ದಾರೆ ಸರ್.
ಅದೇ ಬೆಂಗಳೂರು ಮೈಸೂರಿನಲ್ಲಿ ಮೂರು ಜನ ಮಕ್ಕಳು ಮಾತ್ರ ಇದ್ದಾರೆ, ಬಾಕಿಯವರೆಲ್ಲ ಹೊರಟೋಗಿದ್ದಾರೆ ಇಡೀ ರಾಜ್ಯದಲ್ಲಿ.
ಹಾಂ ಸರ್, ಅಲ್ಲ ಇಡೀ ರಾಜ್ಯದಲ್ಲಿ ಎಲ್ಲರೂ.
ಸರ್, ಜನರು ಈಗಲೂ ಇಂದಿರಾ
ಈ ಮೂರು ಮಕ್ಕಳು ಆರು ವರ್ಷದೊಳಗಡೆ ಇರ್ತಕ್ಕಂಥ ಮೂರು ಮಕ್ಕಳು. ಅದು ಏನಾಗಿದೆ ಅಂತಂದರೆ, ನಮ್ಮ ಹೆಣ್ಮಗಳು ಪಾಕಿಸ್ತಾನದವನು ಗಂಡ. ಸೊ ಹಂಗಾಗಿ ಮೂರು ಮಕ್ಕಳಾಗಿದ್ದಾವೆ. ಮೂರು ಮಕ್ಕಳು ಹೋಗಿದ್ರು ಬಾರ್ಡ್ರ್ ಹತ್ರ, ಅಲ್ಲಿ ಯಾರು ಕರ್ಕೊಂಡು ಹೋಗೋಕ್ಕೆ ಬರಲಿಲ್ಲ ಅಂತೇಳಿ ವಾಪಸ್ ಬಂದರು.
ಸರ್ ಜನರು ಈಗಲೂ ಇಂದಿರಾ ಗಾಂಧಿ ಅವ್ರನ್ನ ನೆನ್ಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ ಸಾವಿರದ ಒಂಬೈನೂರ ಎಪ್ಪತ್ತು.
ಈಗ ನಾನು ಎಪ್ಪತ್ತೊಂದರಲ್ಲಿ ಈಗಾಗಲೇ ಭಾಳ ವರ್ಷ ಆಗ್ಬಿಟ್ಟದೆ, ಮೂವತ್ತು ಇಪ್ಪತ್ತು ಮೂವತ್ತ್ನಾಲ್ಕು ವರ್ಷ ಆಗ್ಬಿಟ್ಟದೆ. ಈಗ ಮಾತಾಡೋಕ್ಕೆ ಹೋಗಲ್ಲ ನಾನು.
ಅಲ್ಲ, ಪ್ರತೀಕಾರ ಅಂದ್ರೆ ಅದು ಅಂತ
ಹಾಂ, ಎಪ್ಪತ್ತೊಂಬತ್ತಲ್ವಾ, ಎಪ್ಪತ್ತೊಂದು ಎಪ್ಪತ್ತೊಂದು ಐವತ್ನಾಲ್ಕು ವರ್ಷ ಆಗ್ಬಿಟ್ಟದೆ.
ಎಪ್ಪತ್ತೊಂದು. ಅಲ್ಲ, ಪ್ರತೀಕಾರ ಅಂದ್ರೆ ಅದು ಅನ್ನೋ ರೀತಿಯಲ್ಲಿ ಮಾತಾಡ ಶುರುವಾಗಿದೆ ಅಂತ.
ಈಗ ನಾನು ಅದ್ರ ಬಗ್ಗೆ ಈಗ ನೀವು ಯಾಕೆ ವಾರ್ ಬಗ್ಗೆನೇ ಭಾಳ ಹೇಳ್ತಾ ಇದ್ದೀರ?
ಅಲ್ಲ, ವಾರ ಈಗ
ಸರ್. ಈಗ ಸರ್
ಸೀಸ್
ತರ್ಸಿದ್ದೆ.
ಈಗ ವಾರು
ಸೀಸ್ ಫೈರ್ ಆಗಿದೆ, ಮಾತಾಡ್ತಾ ಇದ್ದಾರೆ ಡಿ ಜಿ ಎಮ್ ಒಗಳು, ಮಾತಾಡಲಿ ನೋಡೋಣ.
Yes sir, yes.
ಸರ್, ಎರಡು ವರ್ಷ.